ನಮಸ್ಕಾರ ಬೆಂಗಳೂರು, ನೀವು ವಜ್ರದ ಆಭರಣಗಳ ಪ್ರೇಮಿಗಳೇ? ಹಾಗಾದರೆ ನಿಮಗಾಗಿ ಒಂದು ಅದ್ಭುತ ಸುದ್ದಿ ಇದೆ. ಜಗತ್ತಿನ ಅಚ್ಚುಮೆಚ್ಚಿನ ಜ್ಯುವೆಲರ್ Joyalukkas ಈಗ ನಮ್ಮ ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿ ವಜ್ರಗಳ ಲೋಕವನ್ನೇ ಸೃಷ್ಟಿಸಿದೆ. ಹೌದು, ಜನವರಿ ಹದಿನಾರರಿಂದಲೇ ಇಲ್ಲಿ ಬ್ರಿಲಿಯನ್ಸ್ ವಜ್ರಾಭರಣ ಪ್ರದರ್ಶನ ಆರಂಭವಾಗಿದೆ. ಇಲ್ಲಿ ಬರೀ ಆಭರಣಗಳಿಲ್ಲ, ಪ್ರತಿಯೊಂದು ಕಲೆಯು ಒಂದು ಕತೆ ಹೇಳುತ್ತದೆ. ವಧುವಿನ ವಿಶೇಷ ಆಭರಣಗಳಿಂದ ಹಿಡಿದು ಆಫೀಸ್ ಅಥವಾ ದೈನಂದಿನ ಉಡುಗೆಗೆ ಒಪ್ಪುವಂತಹ ಮಾಡರ್ನ್ ಡಿಸೈನ್ಗಳವರೆಗೆ ಎಲ್ಲವೂ ಇಲ್ಲಿವೆ. ಕರಕುಶಲತೆ ಮತ್ತು ಆಧುನಿಕತೆಯ ಅದ್ಭುತ ಸಂಗಮವೇ ಈ ಬ್ರಿಲಿಯನ್ಸ್ ಶೋ. ಈ ಬಗ್ಗೆ ಮಾತನಾಡಿದ Joyalukkas ಸಮೂಹದ ಅಧ್ಯಕ್ಷರಾದ ಡಾಕ್ಟರ್ Joyalukkas ಅವರು, ಬೆಂಗಳೂರು ನಮಗೆ ಯಾವಾಗಲೂ ವಿಶೇಷ. ನಮ್ಮ ಗ್ರಾಹಕರಿಗೆ ಅತ್ಯಂತ ಅಪೂರ್ವವಾದ ವಜ್ರದ ಸಂಗ್ರಹವನ್ನು ಉಡುಗೊರೆಯಾಗಿ ನೀಡಲು ನಾವು ಈ ಪ್ರದರ್ಶನವನ್ನು ಆಯೋಜಿಸಿದ್ದೇವೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ.
Uh, diamond show, which is uh, being started today. This offer is going to run for the next seventeen days. For any purchases over uh, one lakh, we are giving uh, free gold coins. Uh, this is the second time that we are conducting this uh, Diamond Brilliant show here in M G Road, Bangalore. I request all of you to come pay us a visit, see the exquisite collection that we have. Uh, we have curated this collection from uh, the best vendors that we have across India. Uh, we have worked with some of the best artisans in India to, uh, to come up with this collection. So do come see this collection and uh, hopefully you all make a purchase. Thank you.
ಇಲ್ಲಿ ಬರೀ ಸೌಂದರ್ಯ ಮಾತ್ರವಲ್ಲ, ಲಾಭವೂ ಇದೆ. ಈ ಪ್ರದರ್ಶನದ ಅವಧಿಯಲ್ಲಿ ವಜ್ರಾಭರಣ ಖರೀದಿಸಿದ್ರೆ ನಿಮಗೆ ಸಿಗಲಿದೆ ಒಂದು ಉಚಿತ ನಾಣ್ಯ. ನಿಮ್ಮ ಸಂಭ್ರಮಕ್ಕೆ ಇದು ಮತ್ತಷ್ಟು ಮೆರುಗು ನೀಡಲಿದೆ. ನೆನಪಿಡಿ, ಈ ಅವಕಾಶವಿರೋದು ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಮಾತ್ರ. ಹಾಗಾದ್ರೆ ತಡ ಮಾಡಬೇಡಿ, ಇಂದೇ ಭೇಟಿ ನೀಡಿ. Joyalukkas, ಎಂ ಜಿ ರಸ್ತೆ, ಬೆಂಗಳೂರು. ವಜ್ರಗಳ ಈ ಅದ್ಭುತ ಲೋಕದಲ್ಲಿ ಮಿಂದೇಳಿ.